ಹಾಯ್, ನಮಸ್ಕಾರ ಎಲ್ಲರಿಗೂ. Welcome to Pushpa vlogs. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹೀಗೆ ಸಪೋರ್ಟ್ ಮಾಡಿ, ವಿಡಿಯೋಗಳನ್ನ ಸ್ಕಿಪ್ ಮಾಡದೆ ನೋಡ್ತಾ ಇರ್ರಿ ಅಂತ ಹೇಳ್ತಾ, ನಾನಿವತ್ತು ಬಿದಿರು ಕರಳೆ ಸಾಂಬಾರು ಅಥವಾ ಗೊಜ್ಜಿನ ಟೈಪಲ್ಲಿ ಮಾಡ್ಕೊಳ್ಬೋದು. ಚಪಾತಿಗೆಲ್ಲ ತುಂಬಾ ಚೆನ್ನಾಗಿರುತ್ತೆ ನೋಡಿ. ನಾನು ಇದು ಬಂದು ಮಳೆಗಾಲದಲ್ಲಿ ಹೆಚ್ಚಾಗಿ ಬಿಡುತ್ತೆ. ಆ ಬಿದಿರಿರುತ್ತಲ್ವ, ಅದ್ರ ಪಕ್ಕದಲ್ಲಿ ಸಣ್ಣ ಸಣ್ಣದಾಗಿ ಒಡೆದಿರುತ್ತೆ. ಅದರಲ್ಲಿ ಎಳೆದನ್ನ ಕಿತ್ಕೊಂಡು ಬಂದು ಮೇಲ್ ಸಿಪ್ಪೆ ಎಲ್ಲ ತೆಗೆದಿಟ್ಕೊಂಡು ಈ ರೀತಿ ಸುಳ್ಕೊಳ್ಬೇಕಾಗುತ್ತೆ. ನಾನು ಕೂಡ ಒಂದು ಮೂರು ತೊಗೊಂಬಂದು ಕೊಟ್ಟಿದ್ರು ಅಂತ ಅಷ್ಟನ್ನೇ ಸಿಪ್ಪೆ ಎಲ್ಲ ತೆಗೆದಿಟ್ಕೊಂಡು ಈ ರೀತಿ ನೋಡಿ ಎಳೆಯದಾಗಿರಬೇಕಿದು. ಕುಯ್ತಾ ಇದ್ದರೆ ತುಂಬ ಸಾಫ್ಟಾಗಿರಬೇಕು ನೋಡಿ. ನಾನು ಮೂರು ತೊಗೊಂಡಿದ್ದೀನಿ ಅಷ್ಟೇ. ಇದನ್ನು ಸಣ್ಣದಾಗಿ ಕೂಡ ಹಚ್ಚಿಟ್ಕೊಳ್ತಾರೆ, ಇಲ್ಲ ತೆಂಗಿನಕಾಯಿ ತುರಿತೀವಲ್ವ ಅದರೊಳಗಡೆ ಇದನ್ನು ತುರಿದಿಟ್ಕೊಂಡು ಕೂಡ ಮಾಡ್ಬೋದು. ನಾನು ಸಹ ತುರಿದಿಟ್ಕೊಂಡೇ ಮಾಡ್ತೀನಿ, ಯಾಕೆ ಅಂದರೆ ನನ್ನ ಮಗಳು ಕೂಡ ಅದು ಕಾಣಿಸ್ತಾ ಇದ್ದರೆ ತಿನ್ನೋದೇ ಇಲ್ಲ ಅವಳು. ಹಾಗಾಗಿ ನಾನು ನೋಡಿ ಈ ರೀತಿ ತುರಿದಿಟ್ಕೊಂಡಿದ್ದೀನಿ. ಹಚ್ಚಿಟ್ಕೊಂಡಿರೋದಲ್ಲಿದೆ, ಈ ಅದಕ್ಕೆ ಹಚ್ಚಿಟ್ಕೊಂಡ್ರೆ ಸಾಕು. ನಾನು ಅರ್ಧ ತುರಿದಿಟ್ಕೊಂಡಿದ್ದೀನಿ. ಇದನ್ನು ಒಂದು ನೈಟ್ ಪೂರ್ತಿ ನೆನೆ ಹಾಕಬೇಕಾಗುತ್ತೆ. ನೆನೆ ಹಾಕಿ ಒಂದು ಏಳು ಎಂಟು ಸಾರ್ತಿ ನೀರಲ್ಲಿ ಹಾಕಿ ವಾಶ್ ಮಾಡಬೇಕು. ತೊಳೆದು ಚೆನ್ನಾಗಿ ಇಸ್ಕಿ ಅದನ್ನು ತೊಳಿಬೇಕು, ನೊರೆ ಎಲ್ಲ ಹೋಗೋ ಥರ. ಒಂದು ಏಳು ಎಂಟು ಸತಿ ತೊಳೆದಿಟ್ಕೊಳ್ತೀನಿ ನಾನು. ಆ ನಂತರ ನೈಟೇ ಎಲ್ಲ ಕಾಳುಗಳು ಅಂದರೆ ಸುಮಾರು ಥರ ಕಾಳು ಹಾಕಬೇಕು. ಎಲ್ಲ ಥರ ಕಾಳು, ಎಲ್ಲ ಥರ ಸೊಪ್ಪು, ತರಕಾರಿ ಎಲ್ಲ ಹಾಕ್ತಾರೆ. ಕೆಲವರು ಮನೇಲಿ ಎಷ್ಟಿರುತ್ತೋ ಅಷ್ಟು ಹಾಕಿದ್ರು ಓಕೆ, ನಾನು ಸ್ವಲ್ಪನೇ ಹಾಕಿದ್ದೆ ಅಷ್ಟೇ ನೋಡಿ. ನಾನು ನೈಟೇ ಕಾಳೆಲ್ಲ ನೆನೆ ಹಾಕಿಟ್ಕೊಂಡಿದ್ದೆ. ಕಡಲೆಕಾಳು, ಬಟಾಣಿ ಕಾಳು, ಹೆಸ್ರು ಕಾಳು, ಅಲಸಂಡೆ ಕಾಳು ಇದನ್ನೆಲ್ಲ ನೋಡಿ ನಾನಿವಾಗ ಕುಕ್ಕರ್ ಒಳಗಡೆ ಹಾಕಿ ಬೇಯಿಸಿ ಬೇಯಿಸೋಣ ಅಂತ ಹಾಕ್ತಾಯಿದ್ದೀನಿ. ನಾನು ಸೊಪ್ಪು ಅಷ್ಟೇ ನೋಡಿ, ಸಬ್ಬಕ್ಕಿ ಸೊಪ್ಪು, ಪಾಲಕ್ ಸೊಪ್ಪು, ಅರವೆ ಸೊಪ್ಪು, ಚಕ್ಕೋತ ಸೊಪ್ಪು ಇದಿಷ್ಟು ತೊಳೆದು ಹಚ್ಚಿಟ್ಕೊಳ್ಬೇಕು. ನಂತರ ತರಕಾರಿನೂ ಅಷ್ಟೇ, ಆಲೂಗೆಡ್ಡೆ, ಬದನೆಕಾಯಿ, ಕ್ಯಾರೆಟು, ಹುರುಳಿಕಾಯಿ, ಬೀಟ್ರೋಟು ಇದಿಷ್ಟು ಎಲ್ಲ ಹಚ್ಚಿಟ್ಕೊಂಡು ಎಲ್ಲ ತೊಳೆದು ಮತ್ತು ಕುಕ್ಕರ್ ಒಳಗಡೆ ಹಾಕ್ತಾಯಿದ್ದೀನಿ ಬೇಯಿಸೋಣ ಅಂತ ನೋಡಿ. ಮತ್ತು ನಾವು ಬಿದಿರು ಕಳ್ಳಿನೂ ಕೂಡ ಅದರೊಳಗಡೆನೆ ಹಾಕಿ ಅದನ್ನೆಲ್ಲ ಬೇಯಿಸಿಟ್ಕೊಳ್ಬೇಕಾಗುತ್ತೆ. ಒಂದು ತುಂಬ ಚೆನ್ನಾಗಿ ಬೇಯಬೇಕಾಗುತ್ತೆ, ಒಂದು ನಾಲ್ಕೈದು ವಿಷಿಲ್ ಕೂಗಿಸ್ಕೊಳ್ಬೇಕು. ನಂತರ ನಾವು ಮಸಾಲೆಗೆಲ್ಲ ರುಬ್ಕೊಳ್ಳೋಣ ಅಂತ ನೋಡಿ. ಒಂದು ಬಾಣಲಿ ಇಟ್ಕೊಂಡು ಎಣ್ಣೆ, ಬೆಳ್ಳುಳ್ಳಿ, ಟೊಮೊಟೊ, ಈರುಳ್ಳಿ ಇದನ್ನೆಲ್ಲ ಕರ್ಕೊಳ್ಬೇಕು. ಸ್ವಲ್ಪ ಅರ್ಶಿನದ ಪುಡಿ ಹಾಕ್ಕೊಂಡು ನೋಡಿ ಎಲ್ಲ ಕಂದು ಬಣ್ಣಕ್ಕೆ ಬರೋ ಹಾಗೆ ಎಣ್ಣೆಲಿ ಬೇಯಿಸ್ಕೊಬೇಕು. ನಂತರ ಅದಕ್ಕೇ ತೆಂಗಿನಕಾಯಿ ಎಲ್ಲ ಹಾಕಬೇಕು ನೋಡಿ. ಧನಿಯಾ ಪುಡಿ ಧನಿಯಾ ಪುಡಿ ಒಂದು ಎರಡು ಸ್ಪೂನ್ ಹಾಕಿದ್ರೆ ಸಾಕು. ಸಾಂಬಾರು ಪುಡಿ ಕೂಡ ಒಂದು ಎರಡು ಸ್ಪೂನು. ಖಾರ ಬೇಕು ಅಂದರೆ ಇನ್ನೊಂದು ಸ್ಪೂನ್ ಸಾಂಬಾರು ಪುಡಿ ಜಾಸ್ತಿ ಇಟ್ಕೊಂಡ್ರೆ ಸಾಕು ನೋಡಿ. ನಾನಿವಾಗ ಸಾಂಬಾರು ಪುಡಿ ಒಂದು ಮೂರು ಸ್ಪೂನು, ಧನಿಯಾ ಪುಡಿ ಒಂದೆರಡು ಸ್ಪೂನ್ ಹಾಕಿಟ್ಕೊಂಡಿದ್ದೀನಿ. ನಂತರ ಇದನ್ನೆಲ್ಲ ಮಿಕ್ಸಿ ಜಾರ್ ಒಳಗಡೆ ಹಾಕ್ಕೊಂಡು ರುಬ್ಬಿಟ್ಕೊಳ್ಬೇಕಾಗುತ್ತೆ ನೋಡಿ. ಈ ಟೈಪಲ್ಲೆಲ್ಲ ಮಾಡ್ಕೊಂಡು ರುಬ್ಬಿದಾಗಿದೆ. ನಂತರ ಈಗ ಕೊತ್ತಂಬರಿ ಸೊಪ್ಪನ್ನ ಇದಕ್ಕೆ ಹಾಕಿ ರುಬ್ಬಬೇಕಾಗುತ್ತೆ ನೋಡಿ. ಅಂದರೆ ಒಂದು ಎರಡು ರೌಂಡ್ ಆಡಿಸ್ಕೊಂಡ್ರೆ ಸಾಕು. ಅದಿನ್ನೂ ಸ್ವಲ್ಪ ಸೊಪ್ಪು ಸೊಪ್ಪಾಗೇ ಇರಬೇಕು.
ಅಷ್ಟರೊಳಗಡೆ ನಾನು ಬೆಂದಿದೆಯಾ ಅಂತ ನೋಡೋಣ ಅಂತ ವಿಜಿಲೆಲ್ಲ ಹೋಗಿತ್ತಲ್ವ, ಹಾಗಾಗಿ ತೆಗ್ದು ನೋಡ್ತಾ ಇದ್ದೀನಿ. ನೋಡಿ ಬೆಂದಿದೆ. ನೋಡಿ ಬಿದಿರು ಕರಳೆ ಕೂಡ ಅದರೊಳಗಡೆನೇ ಹಾಕಿದ್ದೆ ಅಲ್ವ, ಹಾಗಾಗಿ ಆ ತೊಗರಿಬೇಳೆ ಕೂಡ ನಾನು ಸಪ್ರೇಟ್ ಹಾಕಿ ಬೇಯಿಸಿಟ್ಕೊಂಡಿದ್ದೆ. ಏಕೆ ಅಂದರೆ ಅದು ತುಂಬ ಬೆಂದೋಗ್ಬಿಡುತ್ತೆ ಅಂತ ಸ್ವಲ್ಪ ಅಂದರೆ ಸಪ್ರೇಟ್ ಕುಕ್ಕರಲ್ಲಿ ಒಂದು ಸ್ವಲ್ಪ ಮಾತ್ರ ಬೇಯಿಸಿಟ್ಕೊಂಡಿದ್ದೆ. ನಂತರ ಅದಕ್ಕೆಲ್ಲ ಮಿಕ್ಸ್ ಮಾಡಿದ್ದಾಯಿತು. ನಂತರ ಒಂದು ಬಾಣಲಿ ತೊಗೊಂಡು ಎಣ್ಣೆ, ಸಾಸಿವೆ, ಕರಿಬೇವು, ಈರುಳ್ಳಿ ಇದಿಷ್ಟು ಎಲ್ಲ ಒಗ್ಗರಣೆ ಹಾಕಿ ಹಚ್ಚಿಟ್ಕೊಂಡಿರ್ತೀನಲ್ಲ ಸೊಪ್ಪುಗಳ್ನೆಲ್ಲ, ಅದನ್ನು ಒಗ್ಗರಣೆಗೆ ಹಾಕ್ಕೊಂಡು ಸ್ವಲ್ಪ ಫ್ರೈ ಆಗೋ ಥರ ನೋಡಿ ಈ ಟೈಪಲ್ಲಿ ಮಾಡ್ಕೊಂಡು ಆ ಮಸಾಲೆ ರುಬ್ಬಿರ್ತೀವಲ್ವ ಅದನ್ನೆಲ್ಲ ಇದಕ್ಕೆ ಹಾಕಿ ಸ್ವಲ್ಪ ಅದನ್ನೆಲ್ಲ ತಿರುಗಿಸ್ತಾ ಇರಬೇಕು ನೋಡಿ ತಳ ಹಿಡಿಯೋವರೆಗೂ. ನಂತರ ಉಪ್ಪೇನಾದರೂ ಕಾಳಲ್ಲಿ ಸಾಕಾಗಿಲ್ಲ ಅಂದರೆ ಬೇಯಕ್ಕೆ ಹಾಕಿರ್ತೀವಲ್ವ ಅದರಲ್ಲಿ ಇದು ಕೂಡ ಆ್ಯಡ್ ಮಾಡ್ಕೊಳ್ಬೇಕು ಮಸಾಲೆಗೆ. ಆ ನೀರು ನಮ್ಗೆ ಯಾವ ರೀತಿ ಅದಕ್ಕೆ ಬೇಕೋ ಆ ರೀತಿ ಇಟ್ಕೊಂಡ್ರೆ ಸಾಕು. ಕೆಲವರು ಸಾಂಬಾರಿಗೆ ಬೇಕು ನಮಗೆ ಮುದ್ದೆಗೆ ಎಲ್ಲ ಅಂದರೆ ನಾವು ಬೇಯಕ್ಕೆ ಇಟ್ಟಿರ್ತೀವಲ್ಲ ಆ ನೀರಿಗೆ ಮಸಾಲೆ ಹಾಕ್ಕೊಳ್ಬೋದು. ನಾನಿಲ್ಲಿ ಚಪಾತಿಗೆ ಅಂತ ಮಾಡ್ತಾಯಿದ್ದೀನಿ, ಹಾಗಾಗಿ ಗೊಜ್ಜಿನ ಟೈಪಲ್ಲೇ ಇರಬೇಕು ಅಂತ ನೋಡಿ ಈ ಟೈಪಲ್ಲಿ ಮಾಡ್ಕೊಂಡಿದ್ದೀನಿ ನಾನು ಗಟ್ಟಿಗೆ. ನಂತರ ನೋಡಿ ಎಲ್ಲ ಮಿಕ್ಸ್ ಮಾಡ್ಕೊಂಡು ಮಸಾಲೆ ಎಲ್ಲ ಪ್ಲೇಟ್ ಮುಚ್ಚಿ ಒಂದೆರಡು ಕುದಿ ಬರೋವರೆಗೂ ಪ್ಲೇಟ್ ತೆಗಿಯಲ್ಲ. ನಂತರ ನೋಡಿ ಇವಾಗ ಕುದೀತಾ ಇದೆ ಚೆನ್ನಾಗಿ, ತುಂಬಾ ಘಮ ಘಮ ಅಂತ ಚೆನ್ನಾಗಿ ಸ್ಮೆಲ್ ಬರ್ತಾ ಇದೆ ನೋಡಿ, ತುಂಬ ಚೆನ್ನಾಗಾಗಿತ್ತು ಕೂಡ. ಇವಾಗ ಇದನ್ನು ಚಪಾತಿ ಜೊತೆ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಮುದ್ದೆ ಕೂಡ ತಿನ್ಬೋದು, ಇನ್ನೊಂದು ಸ್ವಲ್ಪ ತೆಳುವು ರೀತಿಲಿ ಮಾಡ್ಕೊಂಡು ತುಂಬ ಚೆನ್ನಾಗಿರುತ್ತೆ. ಹೊಟ್ಟೆಲಿ ಕಲ್ಲಿರುತ್ತೆ ಹಾಗಾಗಿ ಅಂತ ಹೇಳ್ತಾ ಇರ್ತಾರಲ್ವ, ಹಾಗೆ ವರ್ಷದಲ್ಲಿ ಒಮ್ಮೆನಾದರೂ ಇದನ್ನು ಮಳೆಗಾಲದಲ್ಲಿ ತಿನ್ನಬೇಕು ಅಂತ ಹೇಳ್ತಾರೆ. ಹಾಗಾಗಿ ನಮ್ಮ ಮನೇಲಿ ವರ್ಷಕ್ಕೊಂದೆರಡು ಸಾರ್ತಿನಾದರೂ ಮಾಡ್ತೀವಿ ನಾವು. ನೋಡಿ ಇದಿಷ್ಟು ಇವತ್ತಿನ video. Thank you for watching.